Talking highly relevant ಎಲ್ಲನೂ will look into all this point.
ಯಾರನ್ನು ಕೇಳೋಣ? ಅದೇ ಸರ್, ಈ ಸರ್ ಇದೇ ಜಾಗ ಈ ಮನುಷ್ಯ ನಮ್ಮ ಯಾರೋ ನಮ್ಮ ರಾಜಶೇಖರಪ್ಪನ ಜಾಗದಲ್ಲಿ ಯಾವನೊಬ್ಬ ಸೆಲೆಬ್ರಿಟಿ ಅಂದ್ರೆ ಇದಕ್ಕೆ ಹೋಗ್ಬಿಟ್ಟು ಸರ್, ಇದಕ್ಕೆ ಅದಕ್ಕೆ ಸಫಾರಿಗೆ ಹೋಗ್ಬಿಟ್ಟು ಅಲ್ಲೇ ಆದ್ರೆ ಆನೆನ ಹುಲಿನ ಹೊಡೆದಾಕ್ಬಿಟ್ಟಿದ್ರೆ ಅದ್ರ ಪರಿಸ್ಥಿತಿನೇ ಈಗ ಬೇರೆ ಇರ್ತಾ ಇತ್ತು.
Life ಎಲ್ರಿಗೂ ಇಂಪಾರ್ಟೆಂಟ್ ಅಲ್ವಾ?
ರೈತ ಯಾರೋ ಬೇರೆ ರೈತ ಬೇಡ ಬಿಡಿ ಸರ್.
ಇದೀಗ ಪೋಸ್ಟ್ ಮಾರ್ಟಮ್ PM ಮಾಡಿದ್ರು. ಯಾರೋ ದಿಕ್ಕು ತಪ್ಪಿಸಿ ಇಲ್ಲಿಗೆ ತಂದಿರ್ತಕ್ಕಂಥದ್ದು ಮೊದಲನೇ
ಇಲ್ಲೇ ಅವರೇ ಮಗ, ಇಲ್ಲೇ ಅವರೇ.
ಆಯ್ತಾ? ಅರಣ್ಯಾಧಿಕಾರಿಗಳು.
ಸೈಂಟಿಫಿಕ್ ರೀಸನ್ ಏನು ತಿಳ್ಕೊಳ್ಳೋಣ. What ರೀಸನ್ PM ಮಾಡ್ಬೋದಂತ ಇಲ್ಲ ಅಂತ ನೋಡೋಣ, ಅದೇನು ಕೇಳೋಣ, ಎಕ್ಸ್ಪರ್ಟ್ ಕೇಳೋಣ.
ಅದೇ ಗೊತ್ತಾಗಬೇಕು, ಅದು ಏನಕ್ಕೆ ಗೊತ್ತಾಗಬೇಕು, ಏಕಾಗಬೇಕು. ಆಂಬುಲೆನ್ಸ್ ಈ ಥರ ಆದಾಗ ಇಮಿಡಿಯೇಟಾಗಿ ಈಗ ಬತ್ತಿ ಇಮಿಡಿಯೇಟ್ ಹಾಕಬೇಕಾದ್ರೆ ಅದಕ್ಕೆ ಆಂಬುಲೆನ್ಸನ್ನ ಅಲ್ಲಿ ACF ಹೇಳ್ತಿದ್ರು ಹಿಡಿಯೋದ್ರಲ್ಲಿ ನಾವೇ ಮೇಂಟೈನ್ ಮಾಡ್ತೀವಿ, ಡ್ರೈವರು ಕೊಡ್ತೀವಿ, ಸರ್ಕಾರ ಆಂಬುಲೆನ್ಸ್ ಕೊಟ್ಟರೆ ನಾವೇ ಮೇಂಟೈನ್ ಮಾಡ್ತೀವಿ ಅಂತಾರೆ.
ಫಸ್ಟ್ ಇದು
ಅದಕ್ಕೆ ಒಂದು 2-3 ಆಂಬುಲೆನ್ಸ್ ಆಗ್ಬೇಕು ಸರ್.
ನೋಡು, 1 8 ಎಲ್ಲಿದೆ ನೋಡ್ತೀನಿ.
ಏನು ನೋಡ್ಕೊಂಡು ನೀವು ಮಾತಾಡ್ಬಿಟ್ಟು ಆಂಬುಲೆನ್ಸು ಅಲ್ಲಿ ಯಾವ ಏರಿಯಾದಲ್ಲಿ ಅವಶ್ಯಕತೆ ಇದೆ ನೋಡಿದ್ರೆ ಅವರೇ ಫಾರೆಸ್ಟ್ನವರೇ ಡ್ರೈವರ್ ಮೇಂಟೈನ್ ಮಾಡ್ತಾರಂತೆ, ಅವರೇ ಎಲ್ಲ ಮೇಂಟೈನ್ ಮಾಡ್ತೀವಿ ಎಲ್ಲ ಅಂತಾರೆ. ಅದೊಂದು ಆಗ್ಬೇಕು ಇಮಿಡಿಯೇಟ್, ಯಾಕಂದರೆ ಇಮಿಡಿಯೇಟಾಗಿ ಶಿಫ್ಟ್ ಮಾಡೋಕ್ಕಾರ ಅನುಕೂಲ ಆಗಬೇಕು. ಒಂದು ಫ್ಯಾಮಿಲಿಯವರು ಸಮೇತ.